ಅರಿಶಿಣದ ಬೇರು ಏನು ಬರುತ್ತಲ್ಲ, ಈ ಬೇರನ್ನು ತಗೊಳ್ತಾರೆ. ಬೇರನ್ನು ತಗೊಂಡು ಅದ್ರ ಒಳಗಡೆ ಟರ್ಮರಿಕ್ ಕಂಟೆಂಟ್ ಇರುತ್ತೆ. ಫಸ್ಟ್ ಕರಿ ಪೌಡರ್, ಕರಿ ಪೌಡರ್ ಒಳಗಡೆ ಟರ್ಮರಿಕ್ ಕಂಟೆಂಟು, ಟರ್ಮರಿಕ್ ಒಳಗಡೆ ಕರ್ಕ್ಯುಮಿನ್ ಎಕ್ಸ್ಟ್ರಾಕ್ಟ್ ಮಾಡ್ತಾರೆ. ಶೋ ಮಾಡ್ತೀನಿ ನಾನು ನಿಮಗೆ. ಸೊ ಫಸ್ಟ್ ನಿಮಗೆ ಈ ರೂಟಿಂದ ಎಕ್ಸ್ಟ್ರಾಕ್ಟ್ ಮಾಡ್ತಾರೆ. ಸೊ ಕರ್ಕ್ಯುಮಿನ್ ಯಾಕೆ ಬೇಕು? ಅಮೆರಿಕಾದಲ್ಲಿ ಒಬ್ಬ ಸೈಂಟಿಸ್ಟ್ ಪ್ರೂವ್ ಏನು ಮಾಡಿದಾನಂದ್ರೆ, curcumin is having anti cancer property ಅಂತ. ಅಂದ್ರೆ ಅರ್ಥ, ನಿಮ್ಮ ದೇಹದಲ್ಲಿ ಕ್ಯಾನ್ಸರ್ ಸೆಲ್ಸ್ಗಳನ್ನ ಡೆವಲಪ್ ಆಗಕ್ ಬಿಡಲ್ಲ ಕರ್ಕ್ಯುಮಿನ್. ಜೊತೆಗೆ ಇಲ್ಲಿ ಬಹಳ ಚೆನ್ನಾಗಿ ಬರ್ದಿದ್ದಾರೆ, ತಾವೆಲ್ಲರೂ ಕೂಡ ನೋಡ್ಬೋದು. ಕರ್ಕ್ಯುಮಿನ್ is a medicine ಆಗಿ ವರ್ಕ್ ಮಾಡುತ್ತಂತೆ, ಮೆಡಿಸಿನ್ ತರ ವರ್ಕ್ ಮಾಡುತ್ತಂತೆ. ಅರಿಶಿಣ ಒಳಗಡೆ ಇರ್ತಕ್ಕಂಥ ಭಾಗ ಮೆಡಿಸಿನ್ ತರ ವರ್ಕ್ ಮಾಡುತ್ತೆ. ಯಾವ ತರ? ಆಂಟಿ ಆಕ್ಸಿಡೆಂಟ್ಸ್. ನಿಮ್ಮ ದೇಹದಲ್ಲಿ ಆಕ್ಸಿಡೈಸೇಷನ್ ಆಗಬಾರ್ದು ಅಂದ್ರೆ ಆಂಟಿ ಆಕ್ಸಿಡೆಂಟ್ಸ್ ಬೇಕು, ಜೀವಕೋಶದ ರಕ್ಷಣೆ ಆಗಬೇಕು. ಎರಡನೇದು ಅನಲ್ಜೆಸಿಕ್. ಅನಲ್ಜೆಸಿಕ್ ಅಂದ್ರೆ ಪೇನ್ ಕಿಲ್ಲರ್. ನೀವೇನ್ ಪೇನ್ ಕಿಲ್ಲರ್ ತಗೊಳ್ತಿರಲ್ಲ, ನ್ಯಾಚುರಲ್ ಪೇನ್ ಕಿಲ್ಲರ್ ಅಂತೆ ಅರಿಶಿಣ. ಈಗ ನಿಮ್ಮ ಕೈ ಕಟ್ಟಾದ್ರೆ ಅದಕ್ಕೆ ಸೆಪ್ಟಿಕ್ ಆಗಬಾರ್ದು, ಪೇನ್ ಆಗಬಾರ್ದು ಅಂತ ಅರಿಶಿಣ ಹಾಕಿ ಅಂತ ಹೇಳ್ತಾರೆ. ಆಕ್ಚುಲಿ ಯಾಕೆ ಅಂದ್ರೆ ಅದರಲ್ಲಿ ಕರ್ಕ್ಯುಮಿನ್ ಇದೆ. Curcumin is having analgesic effect, antiseptic, anti inflammatory. Inflammation ಆಗಕ್ ಬಿಡಲ್ಲ ನಿಮಗೆ, ಬ್ಯಾಕ್ಟೀರಿಯಾ, ಫಂಗಸ್ ರೋಗಗಳು ಬರಕ್ ಬಿಡಲ್ಲ, ವೈರಸ್ ಬ್ಯಾಕ್ಟೀರಿಯಾಗಳು ನಿಮ್ಮ ದೇಹದಲ್ಲಿ ಡ್ಯಾಮೇಜ್ ಆಗಕ್ ಬಿಡಲ್ಲ. ಅಷ್ಟೇ ಅಲ್ಲ, ಇದೊಂದು ಬ್ಯೂಟಿಫುಲ್ ಕಾಸ್ಮೆಟಿಕ್ ಪ್ರಾಡಕ್ಟ್ ಅಂತೆ. ಕಾಸ್ಮೆಟಿಕ್ ತರ ವರ್ಕ್ ಆಗುತ್ತಂತೆ. ಫೇಸಿಗೆ, ಬಾಡಿಗೆ ನೀವು ಅರಿಶಿಣ ಹಾಕೊಂಡಾಗ ನಿಮ್ಮ ಸ್ಕಿನ್ ರೆಜುನೇಷನ್ ಆಗುತ್ತೆ, ಡೆಡ್ ಸೆಲ್ಸ್ಗಳು ಹೊರಗಡೆ ಹೋಗುತ್ತೆ. ಫುಡ್ಗೆ ಹಾಕ್ತೀವಿ, ಯಾಕಂದ್ರೆ taste enhancer, colour, natural colour ತರ ಕೆಲಸ ಮಾಡುತ್ತಂತೆ ಕರ್ಕ್ಯುಮಿನ್. ಸೊ ನಮ್ಮ ಕರ್ಕ್ಯುಮಿನ್ ಕ್ಯಾಪ್ಸೂಲ್ ನಲ್ಲಿ ಬರೀ ಕರ್ಕ್ಯುಮಿನ್ ಒಂದೇ ಇದೆಯಾ? ನೋ. ಕರ್ಕ್ಯುಮಿನ್, ಆಮ್ಲ, ಪೆಪ್ಪರ್, ಮೂರು ಇಂಗ್ರೀಡಿಯೆಂಟ್ಸ್ಗಳು ಕೂಡ ಇದೆ. ಸೊ ಫಸ್ಟು ಕರ್ಕ್ಯುಮಿನ್ ಇಂದ ನಮಗೆ ಆಂಟಿ ಇನ್ಫ್ಲಮೇಟರಿ, ಇನ್ಫ್ಲಮೇಷನ್ ಆಗಕ್ಕೆ ಬಿಡಲ್ಲ, ಬ್ಯಾಕ್ಟೀರಿಯಾ ವೈರಸ್ ಜೊತೆಗೆ ಹೊಡೆದಾಡುತ್ತೆ. ರೆಸ್ಪಿರೇಟರಿ ಪ್ರಾಬ್ಲಮ್, ಶ್ವಾಸಕೋಶದ ಏನೇ ಸಮಸ್ಯೆ ಇರಲಿ, ಹೃದಯದ ಸಮಸ್ಯೆ ಅಲ್ಲ, ಹೃದಯದ ಸಮಸ್ಯೆ ಜೊತೆಗೆ ಶ್ವಾಸಕೋಶದ ಸಮಸ್ಯೆಗಳು ಬರುತ್ತೆ ನೋಡಿ, ಅದಕ್ಕೂ ಕೂಡ ಇದನ್ನು ಸಜೆಸ್ಟ್ ಮಾಡ್ಬೋದು. ಪೇನ್ ಕಿಲ್ಲರ್ ತರ ಕೆಲಸ ಮಾಡುತ್ತೆ. ಜಾಯಿಂಟ್ ಸಮಸ್ಯೆಗೂ ಕೂಡ ಕರ್ಕ್ಯುಮಿನ್ ಸಜೆಸ್ಟ್ ಮಾಡಬಹುದು. ಅಬ್ನಾರ್ಮಲ್ ಗ್ರೋತ್ ಇದೆ ಸೆಲ್ಸ್ಗಳದು. ಅಬ್ನಾರ್ಮಲ್ ಸೆಲ್ ಗ್ರೋತ್ ಅಂದ್ರೆ ಎಕ್ಸಾಂಪಲ್, ನಿಮ್ಮ ದೇಹದಲ್ಲಿ ಕೆಲವು ಜೀವಕೋಶಗಳು ಸೇರಿ ಒಂದು ಭಾಗ ಗಡ್ಡೆಯಾಗಿ ಕನ್ವರ್ಟ್ ಆಗ್ತಾ ಇದೆ, ಗಡ್ಡೆ ಆಗ್ತಾ ಇದೆ, ಅದನ್ನ ಅಬ್ನಾರ್ಮಲ್ ಸೆಲ್ ಗ್ರೋತ್ ಅಂತ ಕರೀತಾರೆ. ಆ ಅಬ್ನಾರ್ಮಲ್ ಸೆಲ್ ಗ್ರೋತ್ನ ತಡೆದು ಹಿಡಿಯೋದಕ್ಕೆ ಸಹಾಯ ಮಾಡುತ್ತೆ ಕರ್ಕ್ಯುಮಿನ್. ಅದಕ್ಕೆ ಅದು ಗಡ್ಡೆ ಆಗಕ್ ಬಿಡಲ್ಲ ನಿಮ್ಮ ದೇಹದಲ್ಲಿ, ಗಡ್ಡೆ ಕರಗ್ಸಕ್ ಸಹಾಯ ಮಾಡುತ್ತೆ. ಅದಕ್ಕೆ ಇದಕ್ಕೆ ಇನ್ನೊಂದು ಹೆಸರು ಏನಂದ್ರೆ ಆಂಟಿ ಟ್ಯೂಮರ್ ಫಾರ್ಮೇಷನ್ಗೆ ಸಹಾಯ ಮಾಡುತ್ತಂತೆ. ಟ್ಯೂಮರ್ ಅಂದ್ರೆ ಗಡ್ಡೆ, ಗಡ್ಡೆ ಆಗಕ್ ಬಿಡಲ್ಲ ನಿಮ್ಮ ದೇಹದಲ್ಲಿ ಕರ್ಕ್ಯುಮಿನ್. ಅಷ್ಟು ಪವರ್ಫುಲ್ ಹರ್ಬಿದು.
ಇನ್ನು ಆಮ್ಲ ಬಗ್ಗೆ ನೋಡೋದಾದ್ರೆ, amla natural potent antioxidant, high source of antioxidant. ಯಾರು ಆಮ್ಲ ತಗೊಳ್ತಾರೋ ಅವ್ರಿಗೆ ಬೇಗ ವಯಸ್ಸಾಗಲ್ವಂತೆ. ಆಮ್ಲ ತಿನ್ನೋರಿಗೆ ವಯಸ್ಸಾಗಲ್ಲ, ದೇಹವನ್ನು ಅಷ್ಟು ಚೆನ್ನಾಗಿರುತ್ತಂತೆ. ಎಸ್, ದೇಹವನ್ನು ಶುದ್ಧೀಕರಣ ಮಾಡುತ್ತಂತೆ, ಲಿವರ್ನ ಶುದ್ಧೀಕರಣ ಮಾಡುತ್ತೆ, ರೋಗ ನಿರೋಧಕ ಶಕ್ತಿನ ಜಾಸ್ತಿ ಮಾಡುತ್ತೆ. ಸೊ ಆಮ್ಲ ಕೂಡ ಇದ್ರೊಳಗಡೆ ಆ್ಯಡ್ ಮಾಡಿದ್ದಾರೆ. Next pepper. Pepper ಬಗ್ಗೆ ನಮ್ಮ ಈ ಮಂಗಳೂರು ಬೆಲ್ಟ್ನವ್ರಿಗೆ ತುಂಬ ಚೆನ್ನಾಗಿ ಗೊತ್ತು ಅವ್ರಿಗೆ. ಈ ಉತ್ತರ ಕರ್ನಾಟಕದವ್ರಿಗೆ ಪಾಪ ಪೆಪ್ಪರ್ ಬಗ್ಗೆ ಗೊತ್ತಿಲ್ಲ, ಇವ್ರು ತಿನ್ನೋದಿಲ್ಲ. ಯಾಕಂದ್ರೆ ಇಲ್ಲಿ ವೆದರು ಕೂಡ ಹೀಟು, ಅದರಲ್ಲಿ ಮತ್ತೆ ತಿಂದರೆ ಇನ್ನೂ ಜಾಸ್ತಿ ಬರ್ನಿಂಗ್ ಸ್ಟಾರ್ಟ್ ಆಗುತ್ತೆ ಬಾಡಿ ತುಂಬ. ನಮ್ಮ ಬ್ಯಾಂಗ್ಳೂರ್ ಕಡೆಯವರೆಲ್ಲ ಸ್ವಲ್ಪ ಮೈಸೂರು ಕಡೆ, ಬ್ಯಾಂಗ್ಳೂರ್ ಕಡೆ ಭಾಗದವ್ರು ಇದನ್ನು ಬಳಸ್ತಾರೆ. ಪೊಂಗಲ್ಗೆಲ್ಲ ನಾವು ಆ್ಯಡ್ ಮಾಡ್ತೀವಿ. ಬಟ್ ಆ್ಯಕ್ಚುಲಿ ಪೆಪ್ಪರ್ ಬಗ್ಗೆ ಹೇಳಬೇಕಂದ್ರೆ ಅದು ನಮ್ಮ ದೇಹಕ್ಕೆ ತುಂಬ ತುಂಬ ಒಳ್ಳೆಯದು. ಯಾಕೆ ಒಳ್ಳೇದಂತ ಹೇಳ್ತೀನಿ ಕೇಳಿ. ನಿಮ್ಮ ದೇಹದಲ್ಲಿ ಕ್ಯಾನ್ಸರ್ ಸೆಲ್ಸ್ಗಳನ್ನು, ಡ್ಯಾಮೇಜಡ್ ಸೆಲ್ಸ್ಗಳನ್ನು, ಟ್ಯೂಮರನ್ನು, ಕೆಟ್ಟ ಪದಾರ್ಥಗಳು, ಕೊಲೆಸ್ಟ್ರಾಲ್, ಹಾರ್ಟ್ ಪ್ರಾಬ್ಲಮ್, ಒಂದಲ್ಲ ಎರಡಲ್ಲ, ಪೆಪ್ಪರ್ ನಿಮ್ಮ ದೇಹವನ್ನು ಹಿಂಗೆ ಹೊರಗಡೆ ಹಾಕಿಬಿಡುತ್ತೆ ಅವೆಲ್ಲ ಪ್ರಾಬ್ಲಮ್ಸ್ಗಳನ್ನು. ಅಷ್ಟು ಅದ್ಭುತವಾದ ಹರ್ಬ್ ಅದು. ಪೇನ್ ಕಿಲ್ಲರ್ ಥರ ಕೆಲಸ ಮಾಡುತ್ತೆ, ನ್ಯಾಚುರಲ್ ಪೇನ್ ಕಿಲ್ಲರ್ ಥರ ಕೆಲಸ ಮಾಡುತ್ತೆ. ಯಾಕಂದರೆ ಪೆಪ್ಪರ್ ಒಳಗಡೆ ಬಯೋ ಅವೈಲಬಿಲಿಟಿ ಜಾಸ್ತಿ ಇರುತ್ತೆ, ನ್ಯೂಟ್ರಿಯೆಂಟ್ಗಳು ಪ್ರಾಪರಾಗಿ ಬಾಡಿಗೆ ಅಬ್ಸರ್ವ್ ಆಗೋದಕ್ಕೆ ಸಹಾಯ ಮಾಡುತ್ತೆ. ಅಂದರೆ ನೀವು ಪೋಷಕಾಂಶ ಏನಾದರೂ ತೊಗೊಂಡಿದ್ದೀರ ಅಂದ್ಕೊಳ್ಳಿ, ಆ ಪೋಷಕಾಂಶಗಳು ಅಬ್ಸರ್ವ್ ಮಾಡ್ಕೊಳ್ಳೋದಕ್ಕೆ ಸಹಾಯ ಮಾಡುತ್ತೆ ಪೆಪ್ಪರ್. ತುಂಬ ಬ್ಯೂಟಿಫುಲ್ ಪ್ರಾಡಕ್ಟು ಪೆಪ್ಪರ್. ನೀವು ಯಾವುದೇ ಪೇಷಂಟ್ಗಳಿಗೆ ಎಕ್ಸಾಂಪಲ್ ಹಾರ್ಟ್ ಪ್ರಾಬ್ಲಮ್ ಇದೆ ಅಂದ್ಕೊಳ್ಳಿ, ಅವ್ರಿಗೆ ಜಾಸ್ತಿ ಪೆಪ್ಪರ್ನ ಪೌಡ್ರ್ ಹಾಕಿ ತಿನ್ಸಕ್ಕೆ ಸ್ಟಾರ್ಟ್ ಮಾಡಿಸಿ. ಕ್ಯಾನ್ಸರ್ ಇದೆ, ಪೌಡ್ರ್ ತಿನ್ಸಕ್ಕೆ ಸ್ಟಾರ್ಟ್ ಮಾಡಿಸಿ. ರೋಗ ನಿರೋಧಕ ಶಕ್ತಿ ಕಡಿಮೆ ಆಗಿದೆ, ಕೆಮ್ಮು, ನೆಗಡಿ, ಜ್ವರ ಏನೇ ಬರ್ತದೆ, ಪೆಪ್ಪರ್ ತಿನ್ನಿಸಿ ಹನಿಯಲ್ಲಿ ಮಿಕ್ಸ್ ಮಾಡಿ. ಬಹಳ ಅದ್ಭುತವಾದ ಆಹಾರ ಅದು. ಆ ಪೆಪ್ಪರ್ನು ಕೂಡ ಈ ಕರ್ಕ್ಯುಮಿನ್ ಒಳಗಡೆ ಆ್ಯಡ್ ಮಾಡಿದ್ದಾರೆ. ಸೋನೆ ಪೆ ಸುಹಾಗ. Curcumin is powerful herb, amla powerful herb, and pepper also powerful herb. Powerful ಮೂರು ಇಂಗ್ರೀಡಿಯೆಂಟ್ಸ್ಗಳು ಕೂಡ ಬ್ಯೂಟಿಫುಲ್ ಹರ್ಬ್ಸ್ಗಳು. ಇದರಿಂದ ಏನು ಲಾಭ ಆಗುತ್ತೆ? ಫಸ್ಟು ಇದು ನಿಮ್ಮ ಲಿವರ್ನ ಪ್ರೊಟೆಕ್ಟ್ ಮಾಡುತ್ತೆ, ಲಿವರ್ ಡ್ಯಾಮೇಜ್ ಆಗಕ್ಕೆ ಬಿಡಲ್ಲ. ಹೆಪ್ಟೋ ಪ್ರೊಟೆಕ್ಟಿವ್ ಅಂತ ಕರೀತಾರೆ ಇದನ್ನು. ನಿಮ್ಮ ಲಿವರ್ ಶುದ್ಧವಾಗಿತ್ತಂದ್ರೆ ಇಡೀ ದೇಹ ಶುದ್ಧವಾಗಿರುತ್ತೆ. ಲಿವರ್ ಶುದ್ಧವಾಗಿತ್ತಂದ್ರೆ ಇಡೀ ದೇಹ ಶುದ್ಧವಾಗಿರುತ್ತೆ. ಎರಡನೇದು ಇನ್ಫ್ಲಮೇಷನ್, ಬ್ಯಾಕ್ಟೀರಿಯಾ, ಫಂಗಸ್ಸು, ವೈರಸ್ಸು ನಿಮ್ಮ ದೇಹದಲ್ಲಿ ಲಾಂಗ್ ಟೈಮಿಂದ ಪೇನು ಈ ಥರದ್ದೆಲ್ಲವೂ ಕೂಡ ರೆಡ್ಯೂಸ್ ಮಾಡುತ್ತೆ, ಪೇನ್ ಕಿಲ್ಲರ್ ಥರ ಕೆಲಸ ಮಾಡುತ್ತೆ. ಅದರಲ್ಲಿ ಆಂಟಿ ಕಾರ್ಸಿನೋಜೆನಿಕ್ ಎಫೆಕ್ಟ್ ಇಲ್ಲಿ ಬರ್ತಿದೆ ನೋಡಿ, ಥರ್ಡ್ ಆಂಟಿ ಕಾರ್ಸಿನೋಜೆನಿಕ್ ಎಫೆಕ್ಟ್ ಅಂದ್ರೆ ಕ್ಯಾನ್ಸರ್ ಸೆಲ್ಸ್ಗಳನ್ನ ನೆಕ್ಸ್ಟ್ ವೃದ್ಧಿ ಆಗಕ್ ಬಿಡಲ್ಲ. ಆಲ್ರೆಡಿ ಕ್ಯಾನ್ಸರ್ ಸೆಲ್ಸ್ ಇತ್ತಂದ್ರೆ ಅದನ್ನ ಡಿಸ್ಟ್ರಾಯ್ ಮಾಡೋದಕ್ಕೆ ಈ ಮೂರು ಪದಾರ್ಥಗಳು ಬ್ಯೂಟಿಫುಲ್ ಹರ್ಬ್ ಅಂತ ಸರ್ಟಿಫೈ ಮಾಡಿದ್ದಾರೆ ಸಾಕಷ್ಟು ಜನರು. ನಮ್ಮ ದೇಶದಿಂದ ಇವು ಮೂರು ಕೂಡ ಹೊರದೇಶಕ್ಕೆ ರಫ್ತಾಗತ್ತೆ.
ಅವರು ಆಮದು ಮಾಡ್ಕೊಳ್ತಾರೆ, ಜಾಸ್ತಿ ಅದನ್ನ ಬಳಸ್ತಾರೆ. Next anti microbial effect. Anti microbial ಅಂದ್ರೆ ಈ ಸೂಕ್ಷ್ಮ ಜೀವಿಗಳು ಕಣ್ಣಿಗೆ ಕಾಣಲ್ಲ. ಯಾವುದು ಕೋವಿಡ್ ವೈರಸ್ ಕಣ್ಣಿಗೆ ಕಾಣಲ್ಲ, ಪ್ಯಾರಾಸೈಟಿಸ್ ಕಾಣಲ್ಲ, ಜರ್ಮ್ಸ್ ಕಾಣಲ್ಲ, ಬ್ಯಾಕ್ಟೀರಿಯಾಗಳು ಕಾಣಲ್ಲ. ಇವೆಲ್ಲವೂ ನಿಮ್ ದೇಹ ಹೋಗ್ಕೊಂಡಾಗ ನಿಮ್ ದೇಹದಲ್ಲಿ ಡ್ಯಾಮೇಜ್ ಸ್ಟಾರ್ಟ್ ಮಾಡುತ್ತೆ. ಯಾವಾಗ ಈ ಕರ್ಕ್ಯುಮಿನ್ ಪ್ಲಸ್ ಕ್ಯಾಪ್ಸುಲ್ ತಗೊಳ್ತೀರಾ, ಆ ಆಂಟಿ ಮೈಕ್ರೋಬೈಲ್ ಅಂದ್ರೆ ಆ ಜೀವಿಗಳನ್ನ ಸರ್ವನಾಶ ಮಾಡ್ಬಿಡುತ್ತೆ ಇಮಿಡಿಯೇಟ್ಲಿ. ನೆಕ್ಸ್ಟ್ ಇದರಿಂದ ಬೆನಿಫಿಟ್ ಏನಂದ್ರೆ ಹೃದಯಕ್ಕೆ ತುಂಬಾ ಒಳ್ಳೇದು. ಯಾಕೆ ಅಂತ ನಾನು ಹೇಳಿದ್ದೀನಿ, ಅರಿಶಿಣದ ಒಳಗಡೆ ಕೊಲೆಸ್ಟ್ರಾಲ್ ಬರ್ನ್ ಮಾಡೋ ಕೆಪಾಸಿಟಿ ಇದೆ, ಪೆಪ್ಪರ್ ಒಳಗಡೆ ಕೊಲೆಸ್ಟ್ರಾಲ್ ಬರ್ನ್ ಮಾಡೋ ಕೆಪಾಸಿಟಿ ಇದೆ, ಆಮ್ಲದಲ್ಲೂ ಕೂಡ ನಿಮ್ಮ ಕೆಟ್ಟ ಕೊಬ್ಬನ್ನ ಡಿಟಾಕ್ಸಿಫಿಕೇಶನ್ ಮಾಡೋದಕ್ಕೆ ಸಹಾಯ ಮಾಡ್ತಕ್ಕಂಥ ಇಂಗ್ರೀಡಿಯೆಂಟು. ಇದರಿಂದ ನಿಮ್ಮ ದೇಹದಲ್ಲಿ ಕೆಟ್ಟ ಕೊಬ್ಬನ್ನ ರಿಡ್ಯೂಸ್ ಮಾಡಿ ಹೃದಯಕ್ಕಂತೂ ತುಂಬಾ ತುಂಬಾ ಲಾಭ, ಬಹಳ ಲಾಭ, ಬಹಳ ಅದ್ಭುತವಾದ ಇಂಗ್ರೀಡಿಯೆಂಟ್ಸ್ ಇದು. ಇನ್ನು ನೆಕ್ಸ್ಟ್ ಬರೋದಾದ್ರೆ GIT track ಅಲ್ಲಿ, ಅಂದ್ರೆ ಹೊಟ್ಟೆಯಿಂದ ವೇಸ್ಟ್ ಹೊರಗಡೆ ಹೋಗೋದು ಕೂಡ ಅದನ್ನ GIT track ಅಂತ ಕರಿತೀವಿ, ಗ್ಯಾಸ್ಟ್ರೋ ಇಂಟೆಸ್ಟಿನಲ್ ಟ್ರ್ಯಾಕ್ ಅಂತ ಕರಿತೀವಿ. ಇಲ್ಲಿ ಏನಾಗಿರುತ್ತಂದ್ರೆ ನಿಮ್ಮ ಗಟ್ ಹೆಲ್ತ್ ಅಲ್ಲಿ ಬ್ಯಾಡ್ ಬ್ಯಾಕ್ಟೀರಿಯಾಗಳು ಉತ್ಪತ್ತಿ ಆಗಿರುತ್ತೆ. ಯಾಕಂದ್ರೆ coffee, tea, junk foods, alcohol, bakery ಐಟಮ್ಸ್ಗಳು ತಗೊಳ್ಳೋದ್ರಿಂದ ಆ ಬ್ಯಾಡ್ ಬ್ಯಾಕ್ಟೀರಿಯಾಗಳು ಉತ್ಪತ್ತಿ ಆದಾಗ ಜೀರ್ಣಕ್ರಿಯೆ ಚೆನ್ನಾಗಾಗಲ್ಲ, ನೀವು ತಿಂದಿರೋ ಪೋಷಕಾಂಶ ಅಬ್ಸರ್ವ್ ಆಗಕ್ಕೆ ಬಿಡಲ್ಲ. ಈ ಸಮಯದಲ್ಲಿ ನೀವು ಈ ಪ್ರಾಡಕ್ಟ್ ತಗೊಂಡ್ರಿ ಅಂದ್ರೆ ಆ GIT track ಅನ್ನ ಶುದ್ಧವಾಗಿಡೋ ಪ್ರಯತ್ನ ಮಾಡುತ್ತೆ. ಅಂದ್ರೆ ಪೈಲ್ಸ್ ಆಗಕ್ ಬಿಡಲ್ಲ, ಫಿಸ್ತುಲ ಆಗಕ್ ಬಿಡಲ್ಲ, ರೆಕ್ಟಮ್ ಅನಸ್ನಲ್ಲಿ ಡ್ಯಾಮೇಜ್ ಆಗಕ್ ಬಿಡಲ್ಲ. ಈಗ ನೋಡಿ ಸಾಕಷ್ಟು ಜನರಿಗೆ ಪೈಲ್ಸ್ ಫಿಸ್ತುಲ ಆಗ್ತಾನೆ ಇರುತ್ತೆ. ನಾವೇನ್ ಮಾಡ್ತೀವಿ, ಅಲ್ವೆರಾ ಆಮ್ಲ, ಅಲ್ವೆರಾ ಆಮ್ಲ ಅಥವಾ ಫೈಬರ್ ಕೊಡ್ತೀವಿ. ಬಟ್ ಆಕ್ಚುಲಿ ಕರ್ಕ್ಯುಮಿನ್ ಕೊಡಬೇಕು. ಕರ್ಕ್ಯುಮಿನ್ ಏನ್ ಮಾಡುತ್ತಂದ್ರೆ ಆ ಎಂಟೈರ್ ಕೆನಲ್ ಅನ್ನ, ಕರುಳುಗಳನ್ನ ಶುದ್ಧೀಕರಣ ಮಾಡೋದಕ್ಕೆ ಕರ್ಕ್ಯುಮಿನ್ ತುಂಬಾ ಹೆಲ್ಪ್ ಮಾಡುತ್ತೆ. ಔಟ್ಸ್ಟ್ಯಾಂಡಿಂಗ್ ರಿಸಲ್ಟ್ ಇದರಿಂದ ನೋಡ್ಬೋದು. ಇನ್ನು ನೆಕ್ಸ್ಟ್ ಬರೋದಾದ್ರೆ ರೋಗ ನಿರೋಧಕ ಶಕ್ತಿ ಜಾಸ್ತಿ ಮಾಡುತ್ತೆ, ಇಮ್ಯುನಿಟಿಯನ್ನು ಬೂಸ್ಟ್ ಮಾಡುತ್ತೆ, ನ್ಯಾಚುರಲ್ ಆಗಿ ಇಮ್ಯುನಿಟಿ ಬೂಸ್ಟ್ ಮಾಡುತ್ತೆ, ಮೆಡಿಸಿನ್ಸ್ ತರ ವರ್ಕ್ ಮಾಡುತ್ತೆ ಇದು ನಿಮ್ಮ ದೇಹದಲ್ಲಿ. ಸೊ ಈ ಚಿತ್ರ ನೀವು ನೋಡ್ಬೋದು. ಎಕ್ಸಾಂಪಲ್, ಇದು 1 kg ಅರಿಶಿಣದ ಪೌಡರ್ ಇದೆ ಅನ್ಕೊಳ್ಳಿ. ಇದು 1 kg ಅರಿಶಿಣದ ಪೌಡರ್, ಅದರಲ್ಲಿ ಕಾಲು ಭಾಗ ಅಂದ್ರೆ 25% ಟರ್ಮರಿಕ್ ಕಂಟೆಂಟ್ ಇರುತ್ತೆ. ಜಸ್ಟ್ 1 to 5% ಮಾತ್ರ ನಿಮಗೆ ಕರ್ಕ್ಯುಮಿನ್ ಸಿಗುತ್ತೆ. ಸೊ ಎಕ್ಸ್ಟ್ರಾಕ್ಟ್ ಮಾಡಿರೋದು ಈ ಕರ್ಕ್ಯುಮಿನ್ ಇಂದ. ಈ ಚಿತ್ರದಲ್ಲಿ ಕಾಣ್ತಾ ಇದಿಲ್ಲ, this is curry powder, turmeric and curcumin. So ಇದರಿಂದ ನಮಗೆ ಲಾಂಗ್ ಟೈಮ್ ತಗೊಳ್ಳೋದ್ರಿಂದ ಎಕ್ಸಾಂಪಲ್ ಏನ್ ಹೆಲ್ಪ್ ಆಗುತ್ತೆ, ಇದೊಂಥರ ನಿಮಗೆ ಟ್ಯೂಮರ್ ಫಾರ್ಮ್ ಆಗಕ್ಕೆ ಬಿಡಲ್ಲ, ಕಾರ್ಸಿನೋಜೆನಿಕ್ ಎಫೆಕ್ಟು. ಅಷ್ಟೇ ಅಲ್ಲ, ಇನ್ನೂ ಏನ್ ಹೇಳ್ತಾರೆ ಅಂದ್ರೆ ಕೀಮೋಥೆರಪಿ ಎಫೆಕ್ಟ್ ಕೊಡುತ್ತಂತೆ. ನ್ಯಾಚುರಲಿ ಕೀಮೋಥೆರಪಿ ಎಫೆಕ್ಟ್ ಅಂದ್ರೆ ಕ್ಯಾನ್ಸರ್ ಸೆಲ್ಸ್ ಆಲ್ರೆಡಿ ನಿಮ್ಮ ಬಾಡಿ ಒಳಗಡೆ ಎಕ್ಸಿಸ್ಟ್ ಇದೆ, ಅದನ್ನ ಡಿಸ್ಟ್ರಾಯ್ ಮಾಡೋದಕ್ಕೆ ಸಹಾಯ ಮಾಡುತ್ತೆ ನ್ಯಾಚುರಲಿ. ಸೊ ಇದೊಂದು ಯುನಿಕ್ ಫಾರ್ಮುಲಾ. ಸ್ಪೆಷಲಿ ಇದನ್ನ ಊಟದಕ್ಕಿಂತ ಮುಂಚೆ ತಗೊಂಡಾಗ ಕ್ವಿಕ್ ಅಬ್ಸರ್ವ್ ಆಗೋದಕ್ಕೆ ಹೆಲ್ಪ್ ಆಗುತ್ತೆ. ಹೈ ಡೋಸ್ ಕೊಟ್ಟಾಗ ಪ್ರಾಬ್ಲಮ್ ಇರೋರಿಗೆ ಇನ್ನೂ ಚೆನ್ನಾಗಿ ಹೆಲ್ಪ್ ಆಗುತ್ತೆ. ನಾರ್ಮಲಿ ಏನೂ ಪ್ರಾಬ್ಲಮ್ ಇಲ್ಲ, ಪ್ರಿವೆನ್ಷನ್ ತಗೊಳ್ತೀರ ಅಂದ್ರೆ 1 to 2 capsule before ಅಥವಾ ಆಫ್ಟರ್ ಮೀಲ್ ತಗೊಳ್ಬೋದು.
18 ವರ್ಷದ ಮೇಲೆ ಇರೋರು. ಬಟ್ ಯಾರಿಗಾದ್ರೂ ಪ್ರಾಬ್ಲಮ್ ಇದೆ ಅಂದರೆ 2ರಿಂದ 3 4 ಕ್ಯಾಪ್ಸುಲು ಕೂಡ ಒನ್ ಡೇ ಕನ್ಸ್ಯೂಮ್ ಮಾಡ್ಬೋದು, ನೀರಿಗೆ ಮಿಕ್ಸ್. 4 ಸತಿ ಸ್ನಾನ ಮಾಡ್ತಾನಂತ ಅವನು. ಎಲ್ಲ ಮೆಡಿಸಿನ್ಸ್ ತಗೊಂಡಿದ್ದಾನೆ, ಏನಾದರೂ ಕೂಡ ಕಡಿಮೆ ಆಗ್ತಲ್ಲ, ತುರಿಕೆ ತುರಿಕೆ ತುರಿಕೆ, ಏನಾಗಿದೆ ಗೊತ್ತಿಲ್ಲ. ಅವ್ರಿಗೆ ಏನು ಹೇಳಿದೀವಿ, ಕರ್ಕ್ಯುಮಿನ್ ಕ್ಯಾಪ್ಸುಲ್ನ ತಗೊಂಡು ಎಲ್ಲೆಲ್ಲಿ ತುರಿಕೆ ಬರುತ್ತಲ್ಲ ಅಪ್ಲೈ ಮಾಡಿ ಅಂತ. ಎಲ್ಲೆಲ್ಲಿ ಅಪ್ಲೈ ಮಾಡ್ತಾರೆ ತುರಿಕೆ ಸ್ಟಾಪ್ ಆಗ್ತಾ ಹೋಗ್ತಾ ಇದೆ ಅಪ್ಲೈ ಮಾಡಿರೋ ಜಾಗದಲ್ಲಿ. Wonderful result. ಯಾಕಂದ್ರೆ ಆಂಟಿ ಇನ್ಫ್ಲಮೇಟರಿ. ಸೊ ಈ ಥರದ ರಿಸಲ್ಟ್ ನಾವು ನೋಡ್ಬೋದು. ಇನ್ನು next Vestige eye support. Eye support ಕೂಡ ನಮಗೆ ಡಿಟಾಕ್ಸಿಫಿಕೇಶನ್ ಕ್ಯಾಟಗರಿನಲ್ಲೇ ಬರುತ್ತೆ. ಇದೊಂದು ಭಾಳ ಇಂಟ್ರೆಸ್ಟಿಂಗ್ ಪ್ರಾಡಕ್ಟ್. ನಮ್ಮ ಇಡೀ ಜಗತ್ತನ್ನು ನಮಗೆ ಪರಿಚಯ ಮಾಡಿಕೊಡೋದು ನಮ್ಮ ಕಣ್ಣುಗಳು. ನಮ್ಮ ಕಣ್ಣಿಲ್ಲ ಅಂದರೆ ಜೀವನ ನೆನೆಸ್ಕೊಳ್ಳೋದು ಬಹಳ ಕಷ್ಟ. ಬಟ್ ನಮಗೆ ಕಣ್ಣಿನ ಮೇಲೆ ಸಾಕಷ್ಟು ಜನರು ನಾವು ಫೋಕಸ್ ಮಾಡಲ್ಲ. ನಮಗೆ ಅದಕ್ಕೆ ಪ್ರೊಟೆಕ್ಟ್ ಮಾಡ್ತಕ್ಕಂಥ ಆಹಾರಗಳು ಬಹಳ ಕಡಿಮೆ ನಾವು ತಗೊಳ್ಳೋದು. ಈಗ ನನಗೆ ಹೇಳಿ, ನಾನೊಂದು ಕ್ವಶನ್ ಕೇಳ್ತೀನಿ ನಿಮಗೆ. ನಿಮಗೆ ದುಃಖ ಆದಾಗ ಕಣ್ಣಿನಿಂದ ಯಾಕೆ ನೀರು ಬರುತ್ತೆ? ದುಃಖ ಎಲ್ಲಾಗಿರುತ್ತೆ? ಮನಸ್ಸಿಗೆ. ಓಕೆ, ಮನಸ್ಸೆಲ್ಲಿದೆ? ಇಲ್ಲಿದೆ. ಓಕೆ, ಖುಷಿಯಾದಾಗ ಯಾಕೆ ಆನಂದ ಬಾಷ್ಪ ಬರುತ್ತೆ ಕಣ್ಣಿನಿಂದ? ಖುಷಿ ಎಲ್ಲಾಗಿರುತ್ತೆ? ಮನಸ್ಸಿಗೇನೆ. ಓಕೆ, ನಿಮಗೆ BP ಜಾಸ್ತಿ ಆದಾಗ ಯಾಕೆ ಕಣ್ಣು ಕತ್ತಲಾಗುತ್ತೆ? BP ಎಲ್ಲಿ ಜಾಸ್ತಿ ಆಗಿರುತ್ತೆ? ಬ್ಲಡ್ ಅಲ್ಲಿ BP blood pressure ಜಾಸ್ತಿ ಆಗಿರುತ್ತೆ, ಹಾರ್ಟ್ ಬ್ಲಡ್ ಪಂಪ್ ಜಾಸ್ತಿ ಮಾಡ್ತಾ ಇರುತ್ತೆ. ಓಕೆ, ಶುಗರ್ ಕಡಿಮೆ ಆದಾಗ ಜಾಸ್ತಿ ಆದಾಗ ಯಾಕೆ ಕಣ್ಣು ಕತ್ತಲಾಗತ್ತೆ? ಶುಗರ್ ಜಾಸ್ತಿ ಆದಾಗ್ಲೂ ಕಣ್ಣು ಕತ್ತಲಾಗುತ್ತೆ.